ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿಗೆ ಹಳೆ ನೆನಪು ಯಾವುದು ಇರೋದೇ ಇಲ್ಲ. ಅದಕ್ಕೆ ರಾಘು ಮನೆಗೆ ಒಬ್ನೇ ಬಂದಿರ್ತಾನೆ. ಆದ್ರೆ ಮನೆಯಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ. ಝಾನ್ಸಿ ಬರ್ತಾಳೆ, ಅವಳನ್ನ ಆರತಿ ಮಾಡಿ ನಾವು ಒಳಗ್ ಕರ್ಕೋಬೇಕು ಅಂತ ಆರತಿ ತಟ್ಟೆನ ರೆಡಿ ಮಾಡ್ಕೊಂಡು ಹೊರಗಡೆ ರಾಘು ಮತ್ತು ಝಾನ್ಸಿಗೋಸ್ಕರ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾರೆ. ರಾಘು ಅಷ್ಟೇ ಬಂದದನ್ನ ನೋಡಿ, ಏನಪ್ಪಾ ನೀವು ಅಷ್ಟೇ ಬಂದಿದ್ದೀರಾ, ಝಾನ್ಸಿ ಬರ್ಲಿಲ್ವಾ ಅಂತ ಕೇಳಿದಾಗ, ಇಲ್ಲ ಅಜ್ಜಿ ಅವಳು ಬರಲ್ಲ ಅಂತ ಹೇಳಿದ್ಲು ಅಂತ ಹೇಳಿದಾಗ, ಏನೋ ಝಾನ್ಸಿ ಬರಲ್ಲ ಅಂತ ಹೇಳಿದ್ಲಾ, ಯಾಕಪ್ಪ ಏನಾಯ್ತು ಅಂತ ಕೇಳಿದಾಗ, ಅದು ಝಾನ್ಸಿಗೆ ಹಳೆ ನೆನಪು ಯಾವುದೂ ಇಲ್ಲ, ಅವಳೆಲ್ಲ ಮರ್ತೋಗಿದ್ದಾಳೆ, ಏಳು ತಿಂಗಳಲ್ಲಿ ಏನೇನ್ ನಡೀತು ಅಂತ ಅವಳಿಗೆ ಯಾವುದು ನೆನಪೇ ಇಲ್ಲ, ನನ್ನನ್ನೇ ಯಾರು ಅಂತ ಕೇಳ್ಬಿಟ್ಲು ಅಂತ ರಾಘು ಹೇಳ್ತಾ ಇರ್ತಾನೆ. ಈ ಕಡೆ ದೊಡ್ಡಪ್ಪ, ಅಲ್ಲಪ್ಪ ಅದೇ ಹೇಗ್ ಸಾಧ್ಯ, ನೀನ್ ಕಟ್ಟಿರೋ ತಾಳಿ ಕೊರಳಲ್ಲೇ ಇರುವಾಗ ಅವಳು ಹೇಗ್ ಮರೆಯಕ್ ಸಾಧ್ಯ, ಅಲ್ಲಪ್ಪ ಅವಳಿಗೆ ತಾಳಿನ ತೋರಿಸಿ ಅರ್ಥ ಮಾಡಿಸ್ಬೇಕಿತ್ತಲ್ಲ ಅಂತ ಹೇಳಿದಾಗ, ಇಲ್ಲ ದೊಡ್ಡಪ್ಪ, ಯಾಕಂದ್ರೆ ತಾಳಿ ನನ್ನ ಹತ್ರ ಇದೆ, ಅವಳಿಗೆ ಆಪರೇಷನ್ ನಡೆಯುವಾಗ ಡಾಕ್ಟರ್ ನನಗೆ ಇದೆಲ್ಲ ಕೊಟ್ರು, ಅದಕ್ಕೆ ಅವಳಿಗೆ ಯಾವುದು ನೆನಪಿಲ್ಲ, ಬಹುಶಃ ನಮ್ಮ ಜೀವನದಲ್ಲಿ ಇದೇ ಬರ್ತಿತ್ತೇನೋ, ಝಾನ್ಸಿ ಮೇಡಮ್ ಅವರು ನನ್ಗೆ ಯಾವತ್ತೂ ಸಿಗಲ್ಲ ಅಂತ ಪಾಪ ರಾಘು ಬೇಜಾರ್ ಮಾಡ್ಕೋತಾ ಇರ್ತಾನೆ. ಈ ಕಡೆ ಝಾನ್ಸಿ ತುಳಸಿನ ಮನೆಗೆ ಇಟ್ಕೊಂಡಿರೋ ರೀಸನ್ನ ಕೇಳ್ತಾ ಇರ್ತಾಳೆ. ಆಗ ತಾತ, ಹೌದಮ್ಮ ನಿನ್ ಜೀವನದಲ್ಲಿ ತುಂಬಾನೇ ಬದಲಾವಣೆ ನಡೆದಿದೆ, ತುಳಸಿ ನಮ್ ಜೊತೆಗೆ ಇರ್ಬೇಕು ಅಂತ ತನ್ನ ಮನೆನ ಬಿಟ್ ಬಂದಿದ್ದಾಳೆ, ಸಾಲದಕ್ಕೆ ನಾನು ಅವಳಿಗೆ ಕೊಟ್ಟಿದ್ನಲ್ಲ ಎಲ್ಲ ಆಸ್ತಿನೂ ವಾಪಸ್ ನನಗೆ ಕೊಟ್ಟಿದ್ದಾಳಮ್ಮ, ಅವಳು ತುಂಬಾನೇ ಬದಲಾಗಿದ್ದಾಳೆ ತುಳಸಿ, ಅದನ್ನ ನೀನು ಒಪ್ಕೊಂಡಿದೀಯಾ ಅಂತ ತಾತ ಹೇಳ್ತಾ ಇರ್ತಾನೆ. ಏನ್ ತಾತ ಹೀಗ್ ಹೇಳ್ತಾ ಇದ್ದೀರಾ, ನಾನು ಅತ್ತೆನ ಒಪ್ಕೊಂಡಿದ್ದೀನಾ, ಅತ್ತೆ ಬದಲಾಗಿದ್ದಾರಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಝಾನ್ಸಿ ಕೇಳ್ತಾ ಇರ್ತಾಳೆ. ಆಗ ತಾತ, ಇನ್ನೂ ಒಂದು ಘಟನೆ ನಡೆದಿದೆಯಮ್ಮ ನಿನ್ ಜೀವನದಲ್ಲಿ, ಅದಂತೂ ದೊಡ್ಡ ಸರ್ಪ್ರೈಸ್ ನಿನಗೆ, ನಿನ್ ಜೀವನದಲ್ಲಿ ಮುಖ್ಯವಾದ ಒಬ್ಬ ವ್ಯಕ್ತಿ ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ತುಳಸಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಎಲ್ಲೆಲ್ಲ ಹೇಳ್ಬಿಡ್ತಾನೋ ಏನೋ, ಎಲ್ಲಾ ಪ್ಲಾನ್ ಹಾಳಾಗುತ್ತೋ ಏನೋ ಅಂತ ತುಳಸಿ ಹಂಗೆ ನೋಡ್ಕೊಂಡು ನಿಂತ್ಕೊಂಡಾಗ ಝಾನ್ಸಿ ಹೇಳ್ತಾತ ಏನಾಯ್ತು ಹೇಳ್ತಾತ, ಯಾರವರು ಯಾರವರು ಅಂತ ಕೇಳ್ತಾ ಇರುವಾಗ, ವೇಟ್ ಮಾಡಮ್ಮ ಸಾಯಂಕಾಲ ಎಲ್ಲ ವಿಷಯನೂ ಹೇಳ್ತೀನಿ, ಇವಾಗ ನೀನ್ ಕೇಳಿದ್ರೆ ನಾನೇನು ಹೇಳಲ್ಲ, ಸರ್ಪ್ರೈಸ್ ಅಲ್ವಾ, ಅದಕ್ಕೆ ಸಾಯಂಕಾಲನೇ ಕೊಡ್ತೀನಿ, ಸ್ವಲ್ಪ ವೇಟ್ ಮಾಡು, ಒಬ್ಬ ವ್ಯಕ್ತಿ ಬರ್ಬೇಕು, ಅವ್ರು ಬಂದ್ಮೇಲೆ ಎಲ್ಲ ನಡೆದಿರೋ ವಿಷಯನೂ ಹೇಳ್ತೀನಮ್ಮ, ಅಲ್ಲಿವರೆಗೂ ನೀನ್ ಕಾಯಲೇಬೇಕು ಅಂತ ಝಾನ್ಸಿಗೆ ಹೇಳ್ತಾನೆ. ಝಾನ್ಸಿಗೆ ಕುತೂಹಲ, ಏನಾಗಿರ್ಬೋದು, ಏನಾಯ್ತು ನನ್ನ ಜೀವನದಲ್ಲಿ ಅಂತ ಯೋಚನೆ ಮಾಡ್ಕೊಂಡು ಮೇಲ್ಗಡೆ ಹೋಗ್ತಾಳೆ. ಮೇಲ್ಗಡೆ ಹೋಗಿ ತನ್ನ ಕಬೋರ್ಡ್ನ ಓಪನ್ ಮಾಡ್ತಾಳೆ. ಕಬೋರ್ಡ್ ಅಲ್ಲಿ ಎಲ್ಲಿ ನೋಡಿದ್ರು ಸೀರೆನೇ ಇರುತ್ತೆ. ಯಾಕಂದ್ರೆ ಹಳೆ ಝಾನ್ಸಿ ಸೀರೆನೇ ಉಡ್ತಿದ್ಲಲ್ವಾ, ಸೊ ಅದಕ್ಕೋಸ್ಕರ ಸೀರೆನೇ ತುಂಬಿರುತ್ತೆ. ಅದರಲ್ಲಿ ಒಂದ್ ಸೀರೆನ ಕೈಗೆ ಎತ್ಕೊಂಡು, ನೆನ್ಪು ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ. ಆದ್ರೆ ಝಾನ್ಸಿಗೆ ಯಾವುದೇ ತರದ್ದು ನೆನಪು ಬರೋದೇ ಇಲ್ಲ. ಆಗ ಮಲ್ಲಿ ಮಲ್ಲಿ ಬಾಯಿಲಿ ಅಂತ ಜೋರಾಗಿ ಕೂಗ್ತಾಳೆ. ಆಗ ಮಲ್ಲಿ ಬಂದು, ಹೇಳ್ರಿ ಮೇಡಮ್ ಅವರ ಅಂತ ಕೇಳಿದಾಗ, ಯಾರಿದನ್ನ ನನ್ನ ಕಬಡಲ್ಲಿ ತಂದಿಟ್ಟಿರೋದು? ಅಲ್ಲ, ನನ್ ನೆನಪಿನ ಶಕ್ತಿ ಇಲ್ಲ ಅಂತ ಈ ತರ ಎಲ್ಲ ಆಟ ಆಡ್ತಿದ್ದೀರಾ, ಯಾರ್ದಿದು ಸೀರೆ ಅಂತ ಕೇಳಿದಾಗ, ಅದು ರೀ ಮೇಡಮ್ ಅವರ, ಈ ಸೀರೆ ಬೇರೆ ಯಾರ್ದು ಅಲ್ರಿ, ನಿಮ್ದರಿ. ಇದನ್ನ ನೀವು ಇಷ್ಟಪಟ್ಟು ಉಟ್ಕೋತಿದ್ರಿ, ನಾವೇ ಯಾಕ್ರಿ ತಂದಿಡುನು, ಇವೆಲ್ಲ ನೀವೇ ಬಳಕೆ ಮಾಡ್ತಿದ್ರಿ ಅಂತ ಮಲ್ಲಿ ಹೇಳ್ತಾಳೆ. ಆಗ ರಾಯ್, ಹೌದು ಮೇಡಮ್, ಇದು ನೀವು ಉಡ್ತಾ ಇರೋ ಸೀರೆನೆ, ಈ ಸೀರೆಗಳನ್ನೆಲ್ಲ ನೀವು ತುಂಬಾನೇ ಇಷ್ಟಪಟ್ಟು ಉಟ್ಕೋತಾ ಇದ್ರಿ, ಯಾಕ್ ಮೇಡಮ್ ನೆನಪು ಬರ್ತಾ ಇಲ್ವಾ ಅಂತ ಕೇಳಿದಾಗ, ಇಲ್ಲ ರಾಯ್, ನನ್ಗೆ ಯಾವ್ದು ನೆನಪು ಬರ್ತಾ ಇಲ್ಲ, ಏನಾಯ್ತು ಹೇಳು, ನನ್ ಜೀವನದಲ್ಲಿ ಏಳೂವರೆ ತಿಂಗಳಲ್ಲಿ ಏನಾಯ್ತು ಅಂತ ದಯವಿಟ್ಟು ಹೇಳು ಅಂತ ಹೇಳಿದಾಗ, ಇಲ್ಲ ಮೇಡಮ್, ಯಜಮಾನ್ರು ಹೇಳಿದಾರಲ್ವಾ ಸಾಯಂಕಾಲ ಹೇಳ್ತೀನಿ ಅಂತ, ಸೋಲಿಯವರೆಗೂ ನೀವು ಕಾಯಲೇಬೇಕು ಅಂತ ಹೇಳಿ ರಾಯ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ರಾಮಾಚಾರಿ ಚಾರು ಜೊತೆ ಮಾತಾಡ್ತಾ ಕೂತಿರ್ತಾನೆ. ಪಾಪ ನಮ್ ರಾಘುಗೆ ಈ ತರ ಆಗ್ಬಾರ್ದಿತ್ತು, ಅವರು ತುಂಬಾನೇ ಪ್ರೀತಿ ಮಾಡ್ತಾ ಇದ್ರು, ಎಷ್ಟೆಲ್ಲ ಕಷ್ಟಪಟ್ಟು ಒಂದಾಗ್ತಾನೆ ಅಂತ ಭರವಸೆ ಇತ್ತು ಅವ್ರಿಗೆ. ಆದ್ರೆ ಇವತ್ತು ಝಾನ್ಸಿಗೆ ಈ ತರ ಆಗ್ಬಿಡ್ತು, ನನಗಂತೂ ನಂಬೋಕೆ ಆಗ್ತಾ ಇಲ್ಲ, ಅದು ಹೇಗ್ ಮರೆಯಕ್ ಸಾಧ್ಯನೋ ಏನೋ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಚಾರು, ಹೌದು, ನಾವ್ ಪ್ರೀತಿ ಮಾಡೋರ್ಗೆ ಈ ತರ ಆಗ್ಬಿಟ್ರೆ ತುಂಬಾನೇ ಬೇಜಾರಾಗ್ಬಿಡುತ್ತೆ, ಬದುಕೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಪಾಪ ಆ ದೇವ್ರು ಅವ್ರ ಜೀವನದಲ್ಲಿ ಏನೋ ಎಷ್ಟ್ ಆಟ ಆಡ್ತಾನೋ ಏನೋ, ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಇದೆಲ್ಲ ಆಗೋಯ್ತು, ಇನ್ನೇನ್ ಕಾದಿದೆಯೋ ಏನೋ, ಅವ್ರಿಗೆ ಯಾವಾಗೆಲ್ಲ ನೆನ್ಪ್ ಬರುತ್ತೋ ಏನೋ ಅಂತ ಎಲ್ರು ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಮಂಜುಳಾ ಪಲ್ಲವಿಗೆ ಕಾಲ್ ಮಾಡ್ತಾಳೆ. ಏ ಪಲ್ಲು, ಏನೇ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅಮ್ಮ ತರಕಾರಿ ಕಟ್ ಮಾಡ್ತಾ ಇದ್ದೆ, ಸಾಯಂಕಾಲ ಅಡುಗೆ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ತರಕಾರಿ ಕಟ್ ಮಾಡ್ತಾ ಇದ್ದೆ. ಏನಮ್ಮ ಏನ್ ವಿಷಯ ಅಂತ ಕೇಳ್ತಾಳೆ. ಏನಿಲ್ಲ ಕಣೆ, ನೀನ್ ಹೇಗೆ ಇದೀಯಾ, ಚೆನ್ನಾಗಿದೀಯಾ, ಮನೇಲೆಲ್ರು ನಿನ್ನ ಚೆನ್ನಾಗ್ ನೋಡ್ಕೋತಾರಾ ಅಂತ ಮಂಜುಳಾ ಕೇಳ್ತಾಳೆ. ಆಗ ಪಲ್ಲವಿ, ಹೂನಮ್ಮ ಚೆನ್ನಾಗಿದ್ದೀನಿ, ಮಿಥುನ್ ನನ್ ಜೊತೆಗೆ ಇದಾರಲ್ವಾ, ಅವ್ರ ಸಪೋರ್ಟ್ ಇದೆ ನನ್ಗೆ, ಹಾಗಿದ್ದ ಮೇಲೆ ನಾನು ಚೆನ್ನಾಗೇ ಇರ್ತೀನಲ್ವಾ, ನೀನೇನು ತಲೆ ಕೆಡ್ಸ್ಕೊಡಮ್ಮ ಅಂತ ಹೇಳ್ತಾ ಇರುವಾಗ, ಏ ನಿನ್ಗೊಂದ್ ವಿಷಯ ಗೊತ್ತೇನೆ, ಆ ಝಾನ್ಸಿ ಇದ್ದಾಳಲ್ಲ, ಆ ಝಾನ್ಸಿಗೆ ಎಲ್ಲ ಹಳೆ ನೆನಪು ಹೊರಟೋಗ್ಬಿಟ್ಟಿದೆ ಅಂತೆ ಕಣೆ, ನಿಮ್ಮಣ್ಣ ಯಾರು ಅಂತಾನೆ ಗೊತ್ತಿಲ್ಲಂತೆ ಅವಳಿಗೆ ಅಂತ ಹೇಳ್ತಾ ಇರುವಾಗ ಪಲ್ಲವಿ ಸ್ಪೀಕರ್ನ ಆನ್ ಮಾಡಿರ್ತಾಳೆ. ಈ ಎಲ್ಲಾ ವಿಷಯನು ಅನಿತಾ ಕೇಳಿಸ್ಕೊಂಡ್ಬಿಡ್ತಾಳೆ. ಅನಿತನ್ಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಓ ಹಾಗೂ ಹೀಗೂ ಏನೇನೋ ಮಾಡಿ ಅವ್ರನ್ನ ದೂರ ಮಾಡ್ಬೇಕು ಅನ್ಕಂಡೆ, ಕೊನೆಗೂ ದೇವರೇ ಅವ್ರನ್ನ ದೂರ ಮಾಡ್ಬಿಟ್ಟಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಪಲ್ಲವಿ, ಅದಕ್ಕೆ ಹೇಳಿದ್ದಮ್ಮ, ಅಣ್ಣ ನನ್ನ ಮಾತು ಕೇಳಿದ್ರೆ ಇವತ್ತು ಅಣ್ಣ ಅನಿತನ್ ಜೊತೆ ಚೆನ್ನಾಗಿರ್ಬೋದಿತ್ತಲ್ವಾ, ಅದನ್ನ ಬಿಟ್ಟು ಆ ಝಾನ್ಸಿ ಹಿಂದೆ ಹೋದ ನೋಡು, ಇವಾಗ ಏನಾಯ್ತು, ಅವಳೇ ಅವನ್ನ ಯಾರು ಅಂತ ಕೇಳಿದ್ಲು, ಇದಾಗ್ಬೇಕಾಗಿದ್ದೆ ಅವನಿಗೆ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ಆಗ ಮಂಜುಳಾ, ಹೌದ್ ನೋಡೆ, ಹೇಳಿದ್ರೆ ನಮ್ಮ ಮಾತು ಯಾರು ಕೇಳ್ಬೇಕು, ಸರಿ ಬಿಡೆ, ಏನೋ ಕೆಲಸ ಮಾಡ್ತಾ ಇದೀಯಾ ಮಾಡು, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ಅಂತನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಓ ಹೀಗೆಲ್ಲ ಆಗಿದ್ಯಾ ಅಂತ ಖುಷಿಯಿಂದ ಇರ್ತಾಳೆ. ಈ ಕಡೆ ತುಳಸಿ ಅವರಪ್ಪನ ಹತ್ರ ಬಂದು, ಅಪ್ಪ ತುಂಬಾ thanks ಅಪ್ಪ, ಝಾನ್ಸಿ ಮುಂದೆ ಎಲ್ಲ ನಿಜಾನೂ ಹೇಳಿದ್ರಲ್ಲ, ನನಗಂತೂ ತುಂಬಾನೇ ಖುಷಿ ಆಯ್ತು. ನನಗೆ ಎಲ್ಲಿ ಝಾನ್ಸಿ ನನ್ನ ನಂಬಲ್ಲ ಅಂತ ಭಯ ಆಗ್ಬಿಟ್ಟಿತ್ತಪ್ಪ ಅಂತ ಹೇಳಿದಾಗ, ಅದ್ಯಾಕಮ್ಮ ಭಯ ಆಗುತ್ತೆ, ನನ್ನ ಮೊಮ್ಮಗಳು ಆ ಥರ ಎಲ್ಲ ಮಾಡೋಳಲ್ಲ, ನನ್ನ ಮೊಮ್ಮಗಳು ತುಂಬಾನೇ ಒಳ್ಳೆಯವಳು ಅಂತ ಹೇಳಿದಾಗ, ಅಪ್ಪ ನಿಮ್ಮ ಹತ್ರ ಇನ್ನೊಂದು ವಿಷಯ ಕೇಳ್ಬೇಕಿತ್ತು, ಅದೇನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ರಿ, ಏನಪ್ಪ ಅದು ಅಂತ ಹೇಳಿದಾಗ, ಹೌದಲ್ವಾ, ಸರಿ ಹಾಗಿದ್ರೆ ಎರಡೆರಡು ಸಾರಿ ಯಾಕೆ ಹೇಳೋದು ಅಂತ ಫೋನ್ನ ತಗೊಂಡು ರಾಘುಗೆ ಫೋನ್ ಮಾಡ್ತಾನೆ ತಾತ. ಈ ಕಡೆ ರಾಘು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಪಾಪ ಎಲ್ಲ ಮುಗ್ದೇ ಹೋಯ್ತು ಅನ್ನೋ ಅಂತ ಸ್ಥಿತಿಯಲ್ಲಿ ರಾಘು ಇರ್ತಾನೆ. ಅದೇ ಟೈಮಿಗೆ ತಾತನ್ ಕಾಲ್ ಬರುತ್ತೆ. ತಾತನ್ ಕಾಲ್ನ ನೋಡಿ ಹೇಳಿ ತಾತ ಅಂತ ಹೇಳ್ತಾನೆ. ಯಾಕಪ್ಪ ಜೆಂಟಲ್ ಮ್ಯಾನ್, ಯಾಕೆ ವಾಯ್ಸ್ ಡಲ್ ಬರ್ತಾ ಇದೆ ಅಂತ ಹೇಳಿದಾಗ, ಇಲ್ಲ ತಾತ ಹೇಳಿ, ಚೆನ್ನಾಗಿದ್ದೀನಿ ಹೇಳಿ ಅಂತ ಹೇಳಿದಾಗ, ಅದು ಸಾಯಂಕಾಲ ಬಂದ್ಬಿಡಪ್ಪ, ಐದೂವರೆಗಷ್ಟರಲ್ಲಿ ನೀನ್ ಇಲ್ಲಿ ಇರ್ಬೇಕು, ಝಾನ್ಸಿಗೆ ಎಲ್ಲ ವಿಷಯನೂ ಹೇಳ್ತೀನಿ, ಅವಳಿಗೆ ಹೇಗಾದ್ರೂ ಮಾಡಿ ಎಲ್ಲ ನೆನ್ಪು ಬರೋ ಹಾಗೆ ನಾನ್ ಮಾಡ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡಪ್ಪ, ನೂರು ವರ್ಷ ಕಾಲ ನೀನು ನಿನ್ನ ಹೆಂಡತಿ ಆರಾಮಾಗಿರಿ, ನಾನಿದ್ದೀನಿ, don't worry ಅಂತ ತಾತ ಹೇಳ್ತಾನೆ. ರಾಘುಗಂತೂ ಈ ಮಾತನ್ನ ಕೇಳಿ ತುಂಬಾನೇ ಖುಷಿ ಆಗುತ್ತೆ. ಓ ಹಾಗಿದ್ರೆ ಒಳ್ಳೇದಾಯ್ತು, ಸರಿ ತಾತ ಖಂಡಿತ ಬರ್ತೀನಿ ಅಂತ ಹೇಳಿದಾಗ, ಸರಿನಪ್ಪ ಮಿಸ್ ಮಾಡ್ಬೇಡ, ಐದುವರೆಗೆ ಇಲ್ಲಿ ಇರ್ಬೇಕು ನೀನು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye, take care.